Ayush T V Mane Vaidya ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ವೈದ್ಯ ನೀಲ್ಕಂಠನವರೇ, ನೀವು ನಡೆಸ್ಕೊಡ್ತಕ್ಕಂಥ ಈ ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಿಮಗೆ ಮತ್ತು Ayush TV ಇಬ್ಬರಿಗೂ ಕೂಡ ಧನ್ಯವಾದಗಳು. ಸುಮಾರು ನಾವು ನಿಮ್ಮ ಈ ಕಾರ್ಯಕ್ರಮ ನೋಡೋಕ್ಕೆ ಸ್ಟಾರ್ಟ್ ಆದಮೇಲೆ ಸಾಕಷ್ಟು ನಾವು ದಿನಚರಿಯನ್ನು ಮತ್ತು ಆಹಾರ ಪದ್ಧತಿಯನ್ನೆಲ್ಲ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಸೊ ನೀರು ಕುಡಿಯೋ ನಿಯಮಗಳನ್ನು ನಾನು ಪಾಲನೆ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನಮಗೇನಾಗಿದೆ, ಎಸಿಡಿಟಿ ಸಮಸ್ಯೆ ಕಡಿಮೆ ಆಗಿದೆ. ಸುಮಾರು ಮೊದಲು ನಾವು ನೀರನ್ನ ಮುಕ್ಕಳಿಸಿ ಮುಕ್ಕಳಿಸಿ ಕುಡಿತಾ ಇರಲಿಲ್ಲ. ಸೊ ಆವಾಗ ನಾವು ಘಟ ಘಟ ನೀರು ಕುಡಿತಾ ಇದ್ವಿ, ಮತ್ತು ಊಟದ ಜೊತೆಗೆ ನೀರೆಲ್ಲ ಕುಡಿತಾ ಇದ್ವಿ. ಸೊ ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮ ನೋಡಿದ್ಮೇಲೆ ನಾವು ಅದನ್ನೆಲ್ಲ ನೀವು ಹೇಳಿದ ರೀತಿ ಫಾಲೋ ಮಾಡೋದ್ರಿಂದ ನಮ್ಮದು ಜೀರ್ಣಾಂಗ ವ್ಯವಸ್ಥೆ ಸರಿಯಾಗ್ಬಿಟ್ಟು ಸುಮಾರು ನಮ್ಮ ಆರೋಗ್ಯ ಇಂಪ್ರೂವ್ ಆಗಿದೆ. ಆದರೂ ಕೂಡ ನನಗೆ ಏನಂದರೆ ಈ ನಡುವೆ ಬೆನ್ನು ನೋವು ಸ್ಟಾರ್ಟ್ ಆಗಿದೆ. ಸೊ ಸುಮಾರು ನನಗೆ ಡಿಸೆಂಬರ್ ತಿಂಗಳಿಂದ ನನಗೆ ಬೆನ್ನು ನೋವು ಸ್ಟಾರ್ಟ್ ಆಗಿದೆ. ಹಾಗೆ ಕಾಲುಗಳಲ್ಲಿ ನಾವು ಮೆಟ್ಲೆಲ್ಲ ಹತ್ಬೇಕಾದ್ರೆ ನೋವು ಬರ್ತಾ ಇದೆ. ಇದ್ರ ಜೊತೆಗೆ ನಮಗೆ ಭಾಳ ಮುಖ್ಯವಾಗಿ ಏನಂತಂದರೆ ಈ ಡಿಸೆಂಬರಿಂದ ನನಗೆ ಏನಾಗ್ತಾಯಿದೆ ಅಂತಂದರೆ ಈ ಕೈ ಬೆರಳುಗಳನ್ನು ಮಡಚಬೇಕಾದ್ರೆ ಮತ್ತು ಮಂಡಿಗಳಲ್ಲಿ ಮತ್ತು ಸ್ವಲ್ಪ ಜಾಯಿಂಟ್ಸ್ಗಳಲ್ಲಿ ನನಗೆ ಆಗಾಗ ನೋವು ಕಾಣಿಸ್ಕೊತಾ ಇದೆ. ಸೊ ದಯವಿಟ್ಟು ನನಗೆ ಈ ಒಂದು ಪರಿಹಾರವನ್ನು ತಿಳಿಸಿ. ಸುಮಾರು ಸರಿ ನಾನು ಯಾವತ್ತೂ ಇರಲಿಲ್ಲ ನನಗೆ ಈ ಥರ. ಸುಮಾರು ನಮಗೆ ಈ ಬೆರಳುಗಳ ಮಧ್ಯೆ ನಾವು ಮಡಚಬೇಕಾದ್ರೆ ಏನಾಗ್ತಾಯಿದೆ, ತುಂಬ ನೋವು ಬರ್ತಾಯಿದೆ, ಜಾಸ್ತಿ ಫೋರ್ಸಾಗಿ ಮಡ್ಚೋಕ್ಕಾಗ್ತಾ ಇಲ್ಲ. ಮತ್ತು ಕೀಲುಗಳಲ್ಲಿ ಅಂದರೆ ಜಾಯಿಂಟ್ಗಳಲ್ಲಿ, ಮಂಡಿಗಳಲ್ಲಿ ಮತ್ತು ಜಾಯಿಂಟ್ಗಳಲ್ಲೆಲ್ಲ ನೋವು ಕಾಣಿಸ್ಕೊತಾ ಇದೆ. ಸೊ ಇದು ನನಗೆ ಗೊತ್ತಾಗ್ತಾ ಇಲ್ಲ ಏನಾಗಿದೆ ಅಂತ, ಯಾವತ್ತೂ ಆಗಿರಲಿಲ್ಲ. ಈ ಒಂದು ಡಿಸೆಂಬರ್ ಒಂದು ಹದಿನೈದನೇ ತಾರೀಕಿಂದ ನನಗಿದು ಕಾಣಿಸ್ತಾ ಇದೆ. ದಯವಿಟ್ಟು ನನಗೆ ಇದಕ್ಕೆ ಪರಿಹಾರ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ ಇವರು. ಸರ್, ಏನಂದರೆ ಸುಮಾರು ಜನಕ್ಕೆ ಏನಾಗಿದೆ ಅಂದರೆ ಈಗ ಆರ್ಥರೈಟಿಸ್ ಪ್ರಾಬ್ಲಮ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ಸೊ ಇವ್ರಿಗೂ ಕೂಡ ಅದೇ ಆಗಿರೋದು. ಸೊ ಆರ್ಥರೈಟಿಸ್ ಅಂದರೆ ಈ ಕೀಲುಗಳಲ್ಲಿ ಮತ್ತು ಈ ಕೈಕಾಲು ಬೆರಳುಗಳು ಮಡಚೋ ಟೈಮಲ್ಲಿ ಮತ್ತು ಕಾಲುಗಳ ಬೆರಳ ಹತ್ರ ಈ ಸಂಧಿವಾತ ಅಂತ ಏನು ಹೇಳ್ತಾರಲ್ಲ, ಈ ರಿಂಕಲ್ಸು ಮತ್ತು ಈ ಮಂಡಿ ಈ ಇದರಲ್ಲೆಲ್ಲ ಸುಮಾರು ಜನಕ್ಕೆ ಈಗ ನೋವು ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂದು ಇದು ವಾತ, ಆಮವಾತ ಅಂತ ಹೇಳ್ತಾರೆ ಇದಕ್ಕೆ, ಅಥವಾ ನಿಮಗೆ ಸಂಧಿವಾತ ಅಂತ ಹೇಳ್ತೀವಲ್ವ. ಸೊ ಇದು ವಾತದ ಸಮಯದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ, ಸುಮಾರು ಜನಕ್ಕೆ ಇದೇನಾಗುತ್ತೆ ಅಂದರೆ ಕಂಟಿನ್ಯೂಯಸ್ ಆಗಿ ಇದಿರುತ್ತೆ. ಸೊ ಇವರು ಮೊದಲು ಆಹಾರವನ್ನು ಸರಿಯಾಗಿ ತಿಂತಾ ಇರಲಿಲ್ಲ, ನೀರು ಸರಿಯಾಗಿ ಕುಡಿತಾ ಇರಲಿಲ್ಲ. ಸೊ ಆ ಸಂದರ್ಭದಲ್ಲಿ ಇವರು ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಇವರಿಗೆ ಸ್ವಲ್ಪ ತೊಂದರೆಗಳಿರ್ತವೆ. ಸೊ ಈಗ ಅದನ್ನೆಲ್ಲ ಸರಿ ಮಾಡ್ಕೊಂಡಿದ್ದಾರೆ, ಇದು ಹೊಸ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಏನಂದರೆ ಭಾಳ ಮುಖ್ಯವಾಗಿ ಈ ಸಂಧಿವಾತಕ್ಕೆ ಏನು ಮಾಡಬೇಕು ಅಂದರೆ ನಾವು ಮನೆಯಲ್ಲಿ ದೇಸಿ ಹಸುವಿನ ತುಪ್ಪ ಮತ್ತು ಎಣ್ಣೆ ಇವೆರಡನ್ನು ಯಥೇಚ್ಛವಾಗಿ ಒಳಗಡೆ ಊಟ ಮಾಡಬೇಕು. ಹಾಗೆ ಶುಂಠಿ, ಕಾಳುಮೆಣಸು, ಬೆಳ್ಳುಳ್ಳಿ, ಹಿಂಗು ಇವನ್ನೆಲ್ಲ ಅಡುಗೆಯಲ್ಲಿ ಬಳಸ್ತಾ ಇರ್ತೀವಲ್ವ, ಒಂದು ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಬಳಸ್ಕೋಬೇಕು. ಇದು ಆಹಾರದಲ್ಲಿ ನಾವು ಸೇವನೆ ಮಾಡ್ತಕ್ಕಂಥ ಪದಾರ್ಥಗಳಾಯಿತು. ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕು. ಜೊತೆಗೆ ನಾವು ಈ ವಾಯುಕಾರಕ ಪದಾರ್ಥಗಳನ್ನು ತಿನ್ನಬಾರ್ದು. ಎಸ್ಪೆಷಲಿ ಈ ಚಳಿಗಾಲದಲ್ಲಿ ಏನಾಗ್ತದೆ ಅಂದರೆ ವಾತ ಜಾಸ್ತಿ ಇರುತ್ತೆ ಪ್ರಕೃತಿಯಲ್ಲಿ, ನಮ್ಮ ಶರೀರದಲ್ಲೂ ವಾತ ಇರುತ್ತೆ. ಸೊ ಆವಾಗ ಈ ಕಾಳುಮೆಣಸು ಇವುಗಳನ್ನ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಈ ಅವರೆಕಾಳು, ಆಮೇಲೆ ಗೆಣಸು, ಆಮೇಲೆ ಕಡಲೆಕಾಳು, ಬಟಾಣಿ, ಅಲಸಂದೆ, ಆಮೇಲೆ ಸಿಹಿ ಗುಂಬಳಕಾಯಿ, ಈ ಥರ ವಾತಕಾರಕಗಳೇನಿದಾವಲ್ಲ ಅವನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ಇದು ಒಂದು. ಸೊ ನೀವು ಗಂಡ್ಮಗಳಾಗಿರೋದು ಗಂಡ್ಮಗ ಆಗಿರೋದ್ರಿಂದ ನೀವು ಬುಧವಾರ, ಶನಿವಾರ ಮತ್ತು ಸೋಮವಾರ ವಾರದಲ್ಲಿ ಮೂರು ದಿನ ಇಡೀ ಶರೀರಕ್ಕೆ ಎಳ್ಳೆಣ್ಣೆ ಸ್ನಾನ ಮಾಡ್ತಾ ಬನ್ನಿ. ಇದು ಮೂರು ತಿಂಗಳು. ಇದು ನಿಮಗೆ ಎಕ್ಸ್ಟರ್ನಲ್ ಆಗಿ ಅಪ್ಲೈ ಎಳ್ಳೆಣ್ಣೆ ಆಯಿತು. ಮತ್ತು ಇನ್ನೊಂದು ನೋವಿನ ಎಣ್ಣೆ ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಕೆಲವು ಸೊಪ್ಪುಗಳನ್ನು ಹಾಕ್ಬಿಟ್ಟು ನೀವು ಎಣ್ಣೆನ ಹೇಗೆ ನೋವಿಗೆ ರೆಡಿ ಮಾಡ್ಕೋಬೇಕು ಅಂತ. ಅದು ಎಕ್ಸ್ಟರ್ನಲ್ ಅಪ್ಲೈಗೆ ನೀವು Ayush T V YouTube ಚಾನಲ್ಗೆ ಹೋಗ್ಬಿಟ್ಟು ನೀವು ಅದನ್ನ ಸರ್ಚ್ ಮಾಡ್ಕೊಂಬಿಟ್ಟು ಆ ಒಂದು ಎಣ್ಣೆ ತಯಾರಿಸಿ ಮಾಡಿ ಅಪ್ಲೈ ಮಾಡ್ಕೊಳ್ಳಿ ಎಕ್ಸ್ಟರ್ನಲ್ ಆಗಿ. ಇದು ವಾರಕ್ಕೆ ಮೂರು ಸಾರಿ ಎಣ್ಣೆ ಸ್ನಾನ. ಮತ್ತು ಶರೀರಕ್ಕೆ ಈಗ ಕ್ಯಾಲ್ಸಿಯಂ ಅಂಶ ಕಡಿಮೆ ಇದ್ರೂ ಕೂಡ ಕೆಲವರಿಗೆ ನೋವು ಕಾಣಿಸ್ಕೊಂತವೆ. ಸೊ ಎಲೆ ಅಡಿಕೆ ಸುಣ್ಣ ತಿನ್ನೋದನ್ನ ಸ್ಟಾರ್ಟ್ ಮಾಡಿ. ಸ್ನೇಹಿತರೆ, ಇವರಿಗೆ ಬಂದಿರತಕ್ಕಂಥ ಈ ಒಂದು ಈ ಜಾಯಿಂಟ್ಸ್ ಪೇನು, ಕೀಲು ನೋವು ಮತ್ತು ಈ ಮಂಡಿ ನೋವು ಸುಮಾರು ಜನಕ್ಕಿದೆ. ಇವತ್ತು ಯಾವ ಮಟ್ಟದಲ್ಲಿ ಇದು ಹೆಚ್ಚಾಗ್ತದೆ ಅಂತಂದರೆ ಸುಮಾರು ನಮ್ಮ ಹತ್ರ ಒಂದು ಇಪ್ಪತ್ತು ಪೇಷೆಂಟ್ ಬರ್ತಾರೆ ಅಂತಂದರೆ ಒಂದು ಐದಾರು ಜನಕ್ಕೆ ಇದೇ ತೊಂದರೆ ಹೇಳ್ತಾ ಇರ್ತಾರೆ ಈ ಚಳಿಗಾಲದಲ್ಲಿ ಎಸ್ಪೆಷಲಿ. ಸೊ ಹೀಗಾಗಿ ಈ ಒಂದು ಸಮಸ್ಯೆ ಇರೋರು ಈ ಒಂದು ಕ್ಯಾಲ್ಸಿಯಂ ಅಂಶನ ಜಾಸ್ತಿ ಮಾಡಿಕೊಂಡು ಎಣ್ಣೆ ಸ್ನಾನ ಮತ್ತು ಈ ನೋವಿನ ಎಣ್ಣೆ ಎಲ್ಲ ಬಳಸ್ಕೊಂಡು ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಮುಂದಿನ ಒಂದು ಸಂಚಿಕೆಯಲ್ಲಿ ಇದೇ ರೀತಿ ನಿಮ್ಮ ಆರೋಗ್ಯ ಸಮಸ್ಯೆ ಏನಾದ್ರು ಇದ್ದರೆ ನೀವು ಪತ್ರದ ಮುಖಾಂತರ ತಿಳಿಸಿ. ಸೊ ನಿಮಗಿರೋ ಆರೋಗ್ಯ ಸಮಸ್ಯೆ ಬೇರೆಯವ್ರಿಗೆ ಇರುತ್ತಲ್ವ, ಅವ್ರಿಗೂ ಕೂಡ ಉಪಯೋಗ ಆಗ್ತದೆ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.